ಹಾವೇರಿ ಜಿಲ್ಲೆ ಶಿಗ್ಗಾಂವ್ ಪಟ್ಟಣದ ಹೊರವಲಯದಲ್ಲಿ ಇರುವ ಅಂಕಲಕೋಟೆ ಕಾಲೇಜಿಗೆ ಹೋಗುವ ರಸ್ತೆ ಹದಗೆಟ್ಟಿರುವುದು ಕ್ಯಾರೆ ಎನ್ನುತ್ತಿಲ್ಲ ಶಾಸಕರು ಎಂದು ಮಂಜುನಾಥ್ ಮಣ್ಣಣ್ಣವರ್ ಆಕ್ರೋಶ ವ್ಯಕ್ತಪಡಿಸಿದರು. ಹೌದು, ಸುಮಾರು ವರ್ಷಗಳೇ ಕಳೆದರೂ ಕಾಲೇಜಿನ ರಸ್ತೆ ಸರಿಪಡಿಸದೆ ಹಾರಿಕೆ ಉತ್ತರ ನೀಡಿ ಅಭಿವೃದ್ಧಿ ಮಾಡಿದ್ದೇವೆ ಎಂದು ಭಾಷಣ ಮಾಡಿದರೆ ಸಾಲದು, ವಿದ್ಯಾರ್ಥಿಗಳ ಪರದಾಟ ನೋಡಬೇಕು ಎಂದು ಸಾಮಾಜಿಕ ಹೋರಾಟಗಾರ ಹಾಗೂ ಕಾಂಗ್ರೆಸ್ ವಕ್ತಾರ ಮಂಜುನಾಥ ಹೇಳಿಕೆ ನೀಡಿದ್ದಾರೆ.
ತಮ್ಮ ಹೆಸರು?
ಮಂಜುನಾಥ್ ಮಣ್ಣಣ್ಣವರು.
ಹಾಂ, ಈಗ ಶಿಗ್ಗಾಂವಿ ತಾಲೂಕಿನಲ್ಲಿ ಪ್ರಸಿದ್ಧವಾದ ಕಾಲೇಜು ಅಂಕಲಕೋಟಿ ಕಾಲೇಜು. ಆ ರಸ್ತೆ ಇದುವರೆಗೂ ಸುರಕ್ಷಿತವಾಗಿಲ್ಲ. ಹೊಳ್ಳಿ ತಗ್ಗು ಗುಂಡಿಗಳಿಂದ ಕೂಡಿದೆ. ಶಾಲಾ ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆ ಆಗಿದೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಅಂಕಲಕೋಟಿ ಮಹಾವಿದ್ಯಾಲಯದ ರಸ್ತೆಯ ಸಮಸ್ಯೆ ಎಂದೂ ನಿನ್ನೆಯದಲ್ಲ, ಇಪ್ಪತ್ತು ವರ್ಷ ಇದೆ. ಇದಕ್ಕೆ ಮಾಜಿ ಶಾಸಕರು ಬೊಮ್ಮಾಯಿಯವರು ಪ್ರಪ್ರಥಮವಾಗಿ ಬಂದಾಗಿನಿಂದನೂ ವಿದ್ಯಾರ್ಥಿಗಳಂತೂ ಸಾಕಷ್ಟು ಮನವಿ ಕೊಟ್ಟು ಪ್ರತಿಭಟನೆ ಮಾಡಿದರು. ನಾವು ಸಂಘ ಸಂಸ್ಥೆಗಳನ್ನ ಕಟ್ಟಿಕೊಂಡು ಪ್ರತಿಭಟನೆಗಳನ್ನು ಮಾಡಿದ್ವಿ, ಜೊತೆಗೆ ವಿರೋಧ ಪಕ್ಷದವರಾಗಿ ಪ್ರತಿಭಟನೆ ಮಾಡಿದ್ವಿ, ಹೇಳಿದ್ವಿ, ನೂರ ಎಂಟು ಮನವಿ ಕೊಟ್ವಿ. ಆದ್ರೆ ಬೊಮ್ಮಾಯಿಯವರಿಗೆ ಈ ಅಂಕಲಕೋಟಿ ಕಾಲೇಜಿನ ರಸ್ತೆನೇ ಕಾಣಲಿಲ್ಲ. ಇವತ್ತು ರಾಜ್ಯದ ವಿಚಾರದೊಳಗೆ ಹಲವಾರು ವಿಚಾರಗಳು ಪ್ರಸ್ತಾಪ ಮಾಡ್ತಾರೆ. ಯಾಕಂದ್ರೆ ಮಾಜಿ ಮುಖ್ಯಮಂತ್ರಿಗಳೇ ಬೇರೆ ಅವರು, ಅವರು ಇದ್ದಾಗ ಏನು ಮಾಡಿದ್ವಿ, ಏನು ಬಿಟ್ಟು ಹೋಗೀವಿ ಅನ್ನೋದನ್ನು ವಿಚಾರ ಇಲ್ಲ ಅವರಿಗೆ. ನಿನ್ನೆ ಮೊನ್ನೆ ಮಾಧ್ಯಮದಲ್ಲಿ ನೋಡಿದೆ, ಮಾಧ್ಯಮದವರು ಅವ್ರವ್ರ ಕರ್ತವ್ಯಗಳನ್ನು ಮಾಡ್ತಾರೆ, ಅದನ್ನು ನಾವು ಸ್ವಾಗತ ಮಾಡ್ತೇವೆ. ಮಾಧ್ಯಮಗಳ ವರದಿ ಫಲಶ್ರುತಿ ಪರವಾಗಿ ಹಾಸ್ಟೆಲ್ಗಳ ಕೆಲ ಕೆಲಸ ಆಗ್ತಾ ಇದೆ ಅನ್ನೋದು ಕೇಳಿಬಿಟ್ವಿ. ಅದು ಈಗಾಗಲೇ ನಮಗಿರೋ ಮಾಹಿತಿ ಪ್ರಕಾರ ಒಂದು ಹಾಸ್ಟೆಲ್ ಮುಗಿಯುವ ಹಂತದಲ್ಲಿದೆ, ಮತ್ತೊಂದು ಏನೋ ಬಾಡಿಗೆ ಆಧಾರದಲ್ಲಿ ತೊಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಸಿಬ್ಬಂದಿಗಳನ್ನು ಹಾಕುವಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ. ಅದನ್ನಿಟ್ಟುಕೊಂಡು ಮಾಧ್ಯಮಕ್ಕೆ ಹೇಳಿಕೆ ಕೊಟ್ಟು ಒಮ್ಮೆ ಸ್ವಾಗತ ಮಾಡ್ದಂಗೆ ಮಾಡೋದು, ಮತ್ತೊಮ್ಮೆ ಏನು ಕೆಲಸ ಆಗಿಲ್ಲ ಅನ್ನೋ ಮಾಡೋದು, ಚೂಟೋದು ಇವರ ಮತ್ತು ಸಮಾಧಾನ ಮಾಡೋದು ಇವರ. ಇವ್ರದ್ದು ಒಮ್ಮೆ ಸ್ಟೈಲ್ ಜನಕ್ಕೆ ಗೊತ್ತೈತೆ. ಅದಕ್ಕೆ ನಾನು ಇವತ್ತು ಯಾಕೆ ಇದನ್ನ ಮಾತು ಹೇಳ್ತೇನೆ ಅಂದ್ರೆ, ನೀವು ಇದ್ದಾಗ ನಿಮ್ಮ ಕೈಯಾಗ ಪರಮಾಧಿಕಾರ ಕೊಟ್ಟಿದ್ರು ಜನರು, ಯಾಕೆ ಒಂದು ಸಾಮಾನ್ಯ ಅಂಕಲಕೋಟಿ ಮಹಾವಿದ್ಯಾಲಯ ಒಂದು ರಸ್ತೆ ಮಾಡಿಲ್ಲ? ಇವತ್ತರೆಗೂ ರಸ್ತೆಯೊಳಗೆ ಅಡ್ಡಾಡುವಂಥ ವಿದ್ಯಾರ್ಥಿಗಳು ಪರದಾಟ ನೋಡಿದ್ರೆ ಭಾಳಷ್ಟು ದುಃಖ ಆಗತಿ. ನೀವು ಇದ್ದಾಗ ಏನು ಮಾಡಿದ್ರಿ ಅನ್ನೋದು ನೆನಪಿಟ್ಕೋರಿ. ನೀವು ಪ್ರತಿಪಕ್ಷದ ಬಗ್ಗೆ ಆಮೇಲೆ ನಮ್ಮ ಸಿದ್ದರಾಮಯ್ಯರ ಬಗ್ಗೆ ಮಾತಾಡುವಾಗ ಹತ್ತು ಸಲ ವಿಚಾರ ಮಾಡಿರಿ. ನೀವು ಇದ್ದಾಗ ಏನಾಗಿತ್ತು, ಏನು ಆಗಲಿಲ್ಲ ಅನ್ನೋದು ಜನಕ್ಕೆ ಗೊತ್ತೈತಿ. ಅದಕ್ಕೆ ನೀವು ಸರ್ಕಾರ ಅಭಿವೃದ್ಧಿ ಕೆಲಸಕ್ಕೆ ಕೈ ಜೋಡಿಸೋದು ಬಿಟ್ಟು ಟೀಕೆ ಮಾಡಿದ್ರೆ ನಿಮ್ಗೆ ಯಾವುದೇ ನೈತಿಕತೆ ಇಲ್ಲ ಅಂತೇಳಿ ಬೊಮ್ಮಾಯಿಗೆ ನೇರವಾಗಿ ನಾನು ಹೇಳ್ತಾ ಇದ್ದೇನೆ.